ನಮಸ್ಕಾರ. ನಮ್ಮ ಇಂದಿನ ವಿಷಯ ಸ್ವನಿಕ ಮೊಳಗು, ಶಬ್ದದ ವೇಗವನ್ನು ಮೀರಿದಾಗ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಚೆಕ್ ಈಗರ್ ಎನ್ನುವ ವಿಮಾನಗಳ ಹಾರಾಟವನ್ನು ಪರೀಕ್ಷೆ ಮಾಡುವ ಪೈಲಟ್ಟು ಬೆಲ್ ಎಕ್ಸ್ ಒಂದು ಏರ್ಕ್ರಾಫ್ಟ್ನ ಸೆಕೆಂಡಿಗೆ ನಾನ್ನೂರ ಇಪ್ಪತ್ತು ಮೀಟರ್ ಅಂದರೆ ಗಂಟೆಗೆ ಸಾವಿರದ ಐನೂರ ಹನ್ನೆರಡು ಕಿಲೋಮೀಟರ್ ವೇಗದಲ್ಲಿ ಓಡಿಸ್ತಾನೆ. ಹಾಗೆ ವೇಗವಾಗಿ ವಿಮಾನವನ್ನು ಓಡಿಸಿದಾಗ ಗಾಳಿನಲ್ಲಿ ಭಾರಿ ಮೊಳಗಿದ ಸದ್ದು ಹೊರಹೊಮ್ಮುತ್ತೆ. ಹಾಗೆಯೇ ವಿಮಾನದ ಹಿಂಭಾಗದಿಂದ ಶಂಕುವಿನ ಆಕಾರದಲ್ಲಿ ಮೋಡ ಎದ್ದೇಳುತ್ತೆ. ಎದ್ದು ಹೀಗೆ ಉಂಟಾದಂಥ ಶಬ್ದವನ್ನು ವಿಜ್ಞಾನಿಗಳು ಸ್ವನಿಕ ಮೊಳಗು, ಸೋನಿಕ್ ಬೂಮ್ ಅಂತ ಕರೀತಾರೆ. ಮನುಷ್ಯ ಯಾವಾಗಲೂ ವೇಗವಾಗಿ ಬೇಗ ಅತ್ಯಲ್ಪ ಸಮಯದಲ್ಲಿ ಹೋಗುವ ಬಯಕೆಯನ್ನು ಹೊಂದಿರ್ತಾನೆ. ಆತ ಪ್ರಾಣಿಗಳು ಎಳೆಯುವ ಗಾಡಿಯಿಂದ ಪ್ರಾರಂಭ ಮಾಡಿ ಕುದುರೆಗಳನ್ನು ಬಳಸಿ ನಂತರ ವಾಹನಗಳನ್ನ, ಯಾಂತ್ರಿಕ ವಾಹನಗಳನ್ನ ಕಂಡುಹಿಡಿದು ನಂತರದ ಕಾಲದಲ್ಲಿ ಬುಲೆಟ್ ಟ್ರೈನ್ ಅಂದರೆ ಗಂಟೆಗೆ ಆರುನೂರು ಕಿಲೋಮೀಟರ್ಗಿಂತಲೂ ಹೆಚ್ಚು ವೇಗವಾಗಿ ಸಾಗ್ತಕ್ಕಂಥ ಬುಲೆಟ್ ಟ್ರೈನ್ಗಳನ್ನ ಕೂಡ ಕಂಡುಹಿಡಿದು ಬಳಸ್ತಾ ಇದ್ದಾನೆ. ಆದರೂ ಕೂಡ ಆತನ ವೇಗಕ್ಕೆ ಕೊನೆ ಇಲ್ಲ ಮತ್ತು ಆತಗೆ ತೃಪ್ತಿ ಇಲ್ಲ. ಈಗ ನಾವು ಹಿಂದಕ್ಕೆ ಸ್ವನಿಕ ಮೊಳಗು ಅಂದ್ರೆ ಏನು ಅನ್ನೋ ವಿಚಾರಕ್ಕೆ ಬರೋಣ. ಯಾವುದೇ ಒಂದು ಮಾಧ್ಯಮದ ಮೂಲಕ ಯಾಂತ್ರಿಕ ಅಲೆಗಳು ಹರಡ್ತವೆ. ಅಲೆಗಳ ವೇಗ ಮಾಧ್ಯಮದ ಸಾಂದ್ರತೆ ಮತ್ತು ಇತರ ಗುಣಗಳ ಮೇಲೆ ಅವಲಂಬಿಸಿರುತ್ತೆ. ಸದ್ದು ಅನ್ನೋದು ಗಾಳಿಯಲ್ಲಿ ಚೈತನ್ಯ ಅಲೆಗಳ ರೂಪದಲ್ಲಿ ಇರತಕ್ಕಂಥ ಒಂದು ವಿಧಾನ. ಸಮುದ್ರ ಮಟ್ಟದಲ್ಲಿ ಶಬ್ದ ಗಾಳಿನಲ್ಲಿ ಹರಡ್ತಕ್ಕಂಥ ಸಾಗ್ತಕ್ಕಂಥ ವೇಗ ಸೆಕೆಂಡಿಗೆ ಮುನ್ನೂರ ನಲವತ್ತು ಪಾಯಿಂಟ್ ಎರಡು ಒಂಬತ್ತು ಮೀಟರ್ಗೆ ಮೀಟರ್ನಷ್ಟು ಇರುತ್ತೆ. ವಸ್ತುಗಳ ಕಂಪನದಿಂದ ಶಬ್ದ ಉಂಟಾಗುತ್ತೆ. ಮೂಲದಿಂದ ಅದು ಎಲ್ಲ ದಿಕ್ಕುಗಳಿಗೆ ಗೋಳಾಕಾರದಲ್ಲಿ ಅಲೆಗಳು ಹರಡ್ತವೆ. ಈ ಅಲೆಗಳ ಆಕಾರ ಗೋಳಾಕಾರದಲ್ಲಿ ಇರ್ತೈತೆ. ಶಬ್ದ ಉಂಟು ಮಾಡುವ ಮೂಲ ಒಂದೇ ಜಾಗದಲ್ಲಿ ಸ್ಥಿರವಾಗಿರ್ಬೇಕಾದ್ರೆ ಈ ಗೋಳ ಒಂದೇ ರೀತಿಯಲ್ಲಿ ಎಲ್ಲ ದಿಕ್ಕುಗಳಲ್ಲೂ ಹರಡ್ತಾ ಇರುತ್ತೆ. ಶಬ್ದ ಮಾಡುವ ವಸ್ತು ಚಲಿಸಿದಾಗ ಬೇರೆ ಬೇರೆ ಪರಿಣಾಮಗಳು ಉಂಟಾಗ್ತವೆ. ಶಬ್ದ ಮಾಡುವ ವಸ್ತು ಚಲಿಸಿದಾಗ ಅದು ಮೊದಲು ಮಾಡಿದ ಶಬ್ದದ ಅಲೆಗಳನ್ನು ದಾಟಿಕೊಂಡು ಅದು ಮುಂದಕ್ಕೆ ಹೋಗ್ತಾ ಇರುತ್ತೆ. ಅಂದರೆ ನಿಂತ ಸ್ಥಿತಿಗಿಂತ ಹೆಚ್ಚು ಅಲೆಗಳನ್ನ ಅದು ನಿರ್ದಿಷ್ಟ ಸಮಯದಲ್ಲಿ ದಾಟುತ್ತೆ. ಇದು ಶಬ್ದದ ಅಲೆಗಳ ಆವರ್ತನ, ಮರುಕಳಿಕೆ ಮೇಲೆ ಸೇರಿದಂತೆ ಬದಲು ಬದಲಾಗುತ್ತೆ. ಸದ್ದು ಮಾಡುವ ವಸ್ತು ನಮ್ಮ ಕಡೆ ಬಂದರೆ ಪ್ರತಿ ಸೆಕೆಂಡಿಗೆ ಹೆಚ್ಚು ಅಲೆಗಳು ಕಾಣಿಸ್ಕೊಳ್ತವೆ. ದೂರ ಸಾಗಿದರೆ ಕಡಿಮೆ ಅಲೆಗಳು ಎದುರಾಗ್ತವೆ. ಇದನ್ನು ಡಾಪ್ಲರ್ ಪರಿಣಾಮ ಅಂತ ಹೇಳಲಾಗುತ್ತೆ. ವಿಮಾನ ಸಾಗಬೇಕಾದ್ರೆ ಅದು ಮಾಡುವ ಶಬ್ದದ ಅಲೆಗಳು ಮುಂದಕ್ಕೆ ಸಾಗ್ತವೆ. ವಿಮಾನದ ವೇಗ ಗಾಳಿಯಲ್ಲಿ ಶಬ್ದದ ವೇಗಕ್ಕಿಂತ ಕಡಿಮೆ ಇದ್ದರೆ ಅದು ಹೊರಡಿಸಿದ ಅಲೆಗಳು ಯಾವಾಗಲೂ ವಿಮಾನಕ್ಕಿಂತ ಮುಂದಿರ್ತವೆ. ವಿಮಾನದ ವೇಗ ಸದ್ದಿನ ವೇಗಕ್ಕಿಂತ ಹೆಚ್ಚಿಗಿದ್ರೆ ಅದು ಹಿಂದಿನ ಜಾಗದಿಂದ ಹೊರಡಿಸಿದ ಸದ್ದನ್ನು ಆ ವಿಮಾನ ಹಿಂದಕ್ಕಾಗುತ್ತೆ. ಅದರ ಜೊತೆಗೆ ಹೊಸ ಶಬ್ದದ ಅಲೆಗಳನ್ನ ಕೂಡ ಅದು ಉಂಟು ಮಾಡ್ತಾ ಇರುತ್ತೆ. ಇವೆರಡು ಅಲೆಗಳು ಒಟ್ಟಿಗೆ ಸೇರಿದಾಗ ಹೆಚ್ಚಿನ ಚೈತನ್ಯ ಉಂಟಾಗಿ ದೊಡ್ಡ ಗಟ್ಟಿಯಾದ ಸದ್ದು ಹೊರಡುತ್ತೆ. ಇದನ್ನು ಸ್ವನಿಕ ಮೊಳಗು, ಸೋನಿಕ್ ಬೂಮ್ ಅಂತ ಕರೀತಾರೆ.
ಹಿಂದೆ ಉಂಟು ಮಾಡಿದ ಅಲೆಗಳು ಮತ್ತು ಈಗ ಉಂಟು ಮಾಡ್ತಾ ಇರುವ ಅಲೆಗಳು ಒಟ್ಟಿಗೆ ಸೇರಿ ಒತ್ತಲ್ಪಟ್ಟು ಶಂಕುವಿನ ಆಕಾರ ತಾಳ್ತವೆ. ಇದು ಮ್ಯಾಕ್ ಶಂಕು ಅಂತ ಕಲ್ಸ್ ಕರೆಯಲ್ಪಡ್ತತೆ. ಮ್ಯಾಕ್ ಅನ್ನೋದು ಗಾಳಿ ಮಾಧ್ಯಮದಲ್ಲಿ ಶಬ್ದದ ಅಲೆಗಳು ಸಾಗುವ ಒಂದು ಮಿತಿ. ವಿಮಾನದಲ್ಲಿ ಕುಳಿತಿರೋರಿಗೆ ಸ್ವನಿಕ ಮೊಳಕು ಕೇಳಿಸೋದಿಲ್ಲ, ಯಾಕಂದ್ರೆ ಅದಕ್ಕಿಂತಲೂ ವೇಗ ಅವರದ್ದಾಗಿರುತ್ತೆ. ಶಬ್ದ ಉಂಟು ಮಾಡುವ ವಸ್ತು ಶಬ್ದವಿಧ ವೇಗವನ್ನು ಮೀರಿ ಸಾಗ್ತಾ ಇರಬೇಕಾದ್ರೆ ಈ ಮೊಳಗು ಮತ್ತು ಮ್ಯಾಕ್ ಶಂಕುಗಳು ಕಾಣಿಸ್ಕೊಳ್ತವೆ. ಶಬ್ದದ ವೇಗ ಮೀರಿ ಗಾಳಿಯಲ್ಲಿ ಹಾರುವಾಗ ವಿಮಾನದ ಹಿಂಬದಿನಲ್ಲಿ ಶಂಕುವಿನ ಆಕಾರ ಕಾಣಿಸ್ಕೊಳ್ಳುತ್ತೆ. ಇದು ವೇಗದಿಂದ ಒತ್ತಡ ಮತ್ತು ತಾಪಮಾನ ಕುಸಿದಾಗ ನೀರಾವಿ ಘನೀಕರಣಗೊಂಡು ಅಂದರೆ ಗಟ್ಟಿಯಾಗಿ ಉಂಟಾದಂಥ ವಲಯ. ಇದು ನೇರವಾಗಿ ವಿಮಾನದ ವೇಗಕ್ಕೆ ಸಂಬಂಧಿಸಿದ್ದಲ್ಲ. ಅಲ್ಪ ವೇಗಗಳಲ್ಲಿಯೂ ಕೂಡ ಕೆಲವು ಸಲ ವಾತಾವರಣದ ಸ್ಥಿತಿಗೆ ತಕ್ಕಂತೆ ಈ ಶಂಕು ಕೂಡ ಉಂಟಾಗಬಹುದು. ಗಾಳಿಯಲ್ಲಿ ಶಬ್ದದ ವೇಗಕ್ಕಿಂತಲೂ ವೇಗವಾಗಿ ತಿರುಗುವ ಯಂತ್ರಗಳ ಅಲುಗುಗಳು ಕೂಡ ಸ್ವನಿಕ ಮೊಳಗು ಅಂದರೆ ಸೋನಿಕ್ ಬೂಮ್ ಉಂಟು ಮಾಡ್ತವೆ. ಅದು ಶಬ್ದ ಗಟ್ಟಿಯಾಗಿ ನಮಗೆ ಕಾಣ ಕೇಳಿಸ್ಕೊಳ್ಳುತ್ತೆ. ಸ್ವನಿಕ ಮೊಳಗು ಹೊರಡಿಸುವ ವಿಮಾನಗಳು ಕೆಳಮಟ್ಟದಲ್ಲಿ ಹಾರಿದಾಗ ಮನೆಯ ಕಿಟಕಿ ಗಾಜುಗಳು ಒಡೆದಿರೋದು, ಹಳೆಯ ಕಟ್ಟಡಗಳಲ್ಲಿ ಬಿರುಕುಗಳು ಕಾಣಿಸ್ಕೊಂಡಿರೋದು ಕೂಡ ಗೊತ್ತಾಗಿದೆ. ಸೂಪರ್ ಸಾನಿಕ್ ಅಂದರೆ ಶಬ್ದಕ್ಕಿಂತಲೂ ಹೆಚ್ಚು ವೇಗದಲ್ಲಿ ಸಾಗುವ ಕನ್ಕಾರ್ಡ್ ವಿಮಾನದ ಹಾರಾಟ ಅರವತ್ತು ಸಾವಿರ ಆರು ಸಾವಿರ ಅಡಿಗಳಿಗಿಂತಲೂ ಮೇಲೆ ನಡೀತಾ ಇರುತ್ತೆ. ಇದು ಹದಿನೆಂಟು ಕಿಲೋಮೀಟರ್ ಭೂಮಿಯಿಂದ ಹದಿನೆಂಟು ಕಿಲೋಮೀಟರ್ ಮೇಘದಲ್ಲಿ ಕನ್ಕಾರ್ಡ್ ವಿಮಾನ ಸಾಗುತ್ತೆ. ಸಾಮಾನ್ಯವಾಗಿ ಶಬ್ದದ ವೇಗಕ್ಕಿಂತ ಕಡಿಮೆ ವೇಗದಲ್ಲಿ ಹೋಗುವ ವಿಮಾನಗಳ ಹಾರಾಟ ಹನ್ನೆರಡು ಕಿಲೋಮೀಟರ್ ಎತ್ತರಕ್ಕೆ ಸೀಮಿತ ಆಗಿರುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಕನ್ಕಾರ್ಡ್ ವಿಮಾನ ಪರೀಕ್ಷಾ ಹಾರಾಟ ನಡೆಸೋದಕ್ಕೆ ಬಹರನ್ ಮುಂಬೈ ಬಹರೈನಿಂದ ಮುಂಬೈಗೆ ಪ್ರಯಾಣವನ್ನು ಮಾಡಿತು. ಆಗ ಎಂಬತ್ತು ನಿಮಿಷಗಳ ಕಾಲಾವಧಿನಲ್ಲಿ ಅದು ಮುಂಬೈಯಿಂದ ಬಹರೈನ್ಗೆ ಹೋಗಿತ್ತು. ಇದೇ ವಿಮಾನ ಇನ್ನೊಂದು ಸಲ ಆಸ್ಟ್ರೇಲಿಯಾದ ಕಡೆ ಸಾಗಿದಾಗ ಕೊಲ್ಲಾಪುರದಲ್ಲಿ ಕಡಿಮೆ ಎತ್ತರದ ಮನೆಗಳಲ್ಲಿ ಗಾಜುಗಳಲ್ಲಿ ಬಿರುಕುಂಟಾಗಿತ್ತು, ಸೀಳೋಗಿತ್ತು ಅಂತ ಕೂಡ ಡಿ ಜಿ ಸಿ ಎ ಪತ್ತೆ ಮಾಡಿತ್ತು. ಚಾಟಿ ಬಾರ್ಕೋಲನ್ನು ನಾವು ಗಾಳಿಯಲ್ಲಿ ಬೀಸಿದಾಗ ಯಾವುದೇ ವಸ್ತುವಿಗೆ ಅದು ಒಡೆಯದೇ ಇದ್ರೂ ಕೂಡ ಉಂಟಾಗ್ತಕ್ಕಂಥ ಚಟೀರಿ ಶಬ್ದ ಕೂಡ ಸ್ವನಿಕ ಮುಳುಗು. ನಿಸರ್ಗದಲ್ಲಿ ಹಲವಾರು ಬಾರಿ ಚಲಿಸುವ ವಸ್ತು ಗಾಳಿಯ ವೇಗಕ್ಕಿಂತಲೂ ಜಾಸ್ತಿ ವೇಗದಲ್ಲಿ ಸಾಗಿದಾಗ ಸ್ವನಿಕ ಮುಳುಗು ಉಂಟಾಗೋದನ್ನು ಪತ್ತೆ ಹಚ್ಚಲಾಗಿದೆ. ಕೆಲವು ಗಣಕಗಳ ಅಧ್ಯಯನದಿಂದ ಸೌರೋಪಾಡ್ ಡೈನೋಸಾರಸ್ಸು ಬಾಲ ಬಹಳ ಉದ್ದವಾಗಿದ್ದು ಅದು ಗಾಳಿಯಲ್ಲಿ ಜೋರಾಗಿ ಬಾಲವನ್ನು ಬೀಸಿದಾಗ ಸ್ವನಿಕ ಮುಳುಗು ಉಂಟಾಗುತ್ತಂತಲೂ ವಿಜ್ಞಾನಿಗಳು ಲೆಕ್ಕ ಹಾಕಿ ಕಂಡುಕೊಂಡಿದ್ದಾರೆ. ಹೀಗೆ ನಿಸರ್ಗಕ್ಕೆ, ನಿಸರ್ಗದ ವಿದ್ಯಮಾನಗಳಿಗೆ ಸಂಬಂಧಿಸಿದ ವಿಜ್ಞಾನ ನಮಗೆ ವಿವರಿಸುವಂಥ ಸುಂದರವಾದ ಅದ್ಭುತವಾದ ಸಂಗತಿಗಳನ್ನು ಇನ್ನೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.